ನಮಸ್ಕಾರ ಪ್ರಿಯ ವೀಕ್ಷಕರೇ, Katha jnana ಚಾನಲ್ಗೆ ಸುಸ್ವಾಗತ. ಇಂದು ನಾವು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದ ಮಹಾತ್ಮೆ ಭಾಗ 4 ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಕುಕ್ಕೆ ಎಂಬ ಪದವು ಕುಕ್ಷಿ ಎಂಬ ಸಂಸ್ಕೃತ ಪದದಿಂದ ಬಂದದ್ದಾಗಿದೆ. ಅದು ಕನ್ನಡದಲ್ಲಿ ಕುಕ್ಕೆ ಎಂದಾಯಿತು. ಕುಕ್ಷಿ ಎಂದರೆ ಗುಹೆ ಎಂಬ ಅರ್ಥವೂ ಕೂಡ ಇದೆ. ಕಾರ್ತಿಕೇಯಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಸ್ಕಂದಃ ಪ್ರಚೋದಯಾತ್. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಷಣ್ಮುಖಃ ಪ್ರಚೋದಯಾತ್. ಶ್ರೀ Kukke Subramanya ಕ್ಷೇತ್ರದಲ್ಲಿ ನಡೆಯುವ ಪೂಜಾ ವಿಧಿವಿಧಾನಗಳು. ಶ್ರೀ ಕ್ಷೇತ್ರದಲ್ಲಿ ಪ್ರತಿದಿನ ಪ್ರಾತಃ ಕಾಲದಲ್ಲಿ ಮಂಗಳವಾದ್ಯಗಳೊಂದಿಗೆ ಬಾಗಿಲು ತೆರೆಯುತ್ತದೆ. ಅರ್ಚಕರು ಪವಮಾನ ರುದ್ರಪಾರಾಯಣದ ನಡುವೆ ಅಭಿಷೇಕ, ಅಲಂಕಾರ ಮಾಡುತ್ತಾರೆ. ಗೋಮಾತೆಯ ಮುಂದೆ ಮಂಗಳಾರತಿ ನೈವೇದ್ಯ ನಡೆದು ಗೋಪೂಜೆ ನಡೆಯುತ್ತದೆ. ನಂತರ ಸಹಸ್ರನಾಮಾರ್ಚನೆ, ಕೊಳಲು ಸಹಸ್ರನಾಮಗಳು ನಡೆಯುತ್ತವೆ. ಅದಾದ ಮೇಲೆ ನವಪೂಜೆಗಳು, ಮಂತ್ರಘೋಷ, ನೈವೇದ್ಯ ಮತ್ತು ಮಂಗಳಾರತಿ ನಡೆಯುತ್ತವೆ. ಮಧ್ಯಾಹ್ನ ಮಹಾಪೂಜೆಯಲ್ಲಿ ರಥಾರತಿ, ಸರ್ಪಾರತಿ, ಚಕ್ರಾರತಿ, ದೇವಾಲಯವೇ ಕಂಪಿಸುವ ದಿವ್ಯ ವೈಭವ. ಆನಂತರ ಶಂಖೋದಕ, ತೀರ್ಥ ಮತ್ತು ಪ್ರಸಾದ ಭಕ್ತರಿಗೆ ವಿತರಿಸಲಾಗುತ್ತದೆ. ಬ್ರಾಹ್ಮಣ ಸಂತರ್ಪಣೆ ಮತ್ತು ಅನ್ನದಾನ ಕ್ಷೇತ್ರದ ನಿತ್ಯ ಮಹಿಮೆ. ಸಂಜೆ ದೀಪಾರಾಧನೆ, ರಾತ್ರಿ ತ್ರಿಶತಿ ಅರ್ಚನೆ, ಹೀಗೆ ಶ್ರೀಸ್ವಾಮಿ ನಿತ್ಯ ಪೂಜೆ ಮುಗಿಯುತ್ತದೆ. ಸುಬ್ರಹ್ಮಣ್ಯ ದೇವರು. ಓಂ ಸುಬ್ರಹ್ಮಣ್ಯಾಯ ನಮಃ. ಈ ಕಲಿಯುಗದಲ್ಲಿ ಭಕ್ತರ ಉದ್ಧಾರಕ್ಕಾಗಿ ಇಲ್ಲಿ ಪ್ರತ್ಯಕ್ಷವಿರುವ ದೇವರು ಸುಬ್ರಹ್ಮಣ್ಯ. ತಾರಕಾಸುರನ ಸಂಹರಿಸಿದ ಶಿವಪಾರ್ವತಿಯ ಮುದ್ದಿನ ಕುಮಾರ ದೇವಸೈನಾಧಿಪತಿಯಾಗಿದ್ದಾನೆ. ದೇವಸ್ಥಾನದ ಮಹಾದ್ವಾರವು ಪೂರ್ವ ದಿಕ್ಕಿನಿಂದ ಇದ್ದು, ದೇವರ ದರ್ಶನಕ್ಕೆ ಹೋಗುವ ಎಲ್ಲಾ ಭಕ್ತಾದಿಗಳು ಗುಡಿಯ ಹಿಂಭಾಗದಲ್ಲಿ ಅಂಗಳಕ್ಕೆ ಇಳಿದು ದೇವರ ಎದುರಿಗೆ ಹೋಗಬೇಕು. ಮಹಾದ್ವಾರದ ಎದುರಿಗೆ ಇರುವುದೇ ಶ್ರೀ ಸುಬ್ರಹ್ಮಣ್ಯ ದೇವರ ಗರ್ಭಗೃಹ. ಇದರ ಎದುರಿಗೆ ಒಳ ಪ್ರಾಕಾರದಲ್ಲಿ ಬೆಳ್ಳಿಯ ದೀಪದ ಆವರ್ಕವಿರುವ ಒಂದು ಗರುಡಗಂಬವು ಮುಖಮಂಟಪದ ಮತ್ತು ಸನ್ನಿಧಿ ಕಟ್ಟಡದ ಮಧ್ಯೆ ಕಂಗೊಳಿಸುತ್ತದೆ. ಒಳಗಿರುವ ವಾಸುಕಿಯ ಉಸಿರಾಟದ ವಿಷಜ್ಞಾಲೆಯಿಂದ ಜನರಿಗೆ ವಿಷಭಯ ಉಂಟಾಗಬಾರದೆಂಬ ಉದ್ದೇಶದಿಂದ ಗರುಡ ಮಂತ್ರವನ್ನು ಮಂತ್ರಿಸಿ ಈ ಕಂಬವನ್ನು ಸ್ಥಾಪಿಸಿರುವುದಾಗಿ ಹೇಳಲಾಗುತ್ತದೆ. ಆದುದರಿಂದ ಒಳ ಅಂಗಳದಲ್ಲಿ ಪ್ರದಕ್ಷಿಣೆ ಬರುತ್ತಾರೆ. ಇದನ್ನು ದಾಟಿ ಮುಂದಕ್ಕೆ ಹೋದರೆ ಗರ್ಭಗೃಹದ ಹೊರಮಂಟಪ, ಅದರ ಮುಂದಕ್ಕೆ ಒಳಮಂಟಪ, ಅದರ ಮುಂದುಗಡೆ ಗರ್ಭಗೃಹವಿರುತ್ತದೆ. ಸ್ವಾಮಿಗೆ ನಿತ್ಯ ಪಂಚಾಮೃತ, ಕ್ಷೀರಾಭಿಷೇಕ, ಮಹಾಪೂಜಾದಿಗಳು ಹಾಗೂ ಉತ್ಸವಾದಿಗಳು ನಡೆಯುತ್ತವೆ. ಪ್ರತಿ ವರ್ಷವೂ ಮಾರ್ಗಶಿರ ಶುದ್ಧ ಷಷ್ಠಿಯಂದು ದೇವರಿಗೆ ವಿಶೇಷ ಸೇವಾದಿಗಳೊಂದಿಗೆ ಇಲ್ಲಿ ರಥೋತ್ಸವ ನಡೆಯುತ್ತದೆ.
ಸುಬ್ರಹ್ಮಣ್ಯನ ದರ್ಶನ ಪೂಜೆಗಳಿಂದ ಅಂಗಾರಕ ದೋಷ, ಸರ್ಪದೋಷ, ಚರ್ಮರೋಗ ನಿವಾರಣೆ. ಮಂಗಳವಾರ ಕುಮಾರಧಾರೆಯಲ್ಲಿ ಸ್ನಾನ ಮಾಡಿ ದೇವರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿದರೆ ವಿವಾಹ ಪ್ರಾಪ್ತಿ, ಅನ್ನದಾನದಿಂದ ಋಣಬಾಧೆ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಇಲ್ಲಿರುವ ಇತರ ದೇವಾನುದೇವತೆಗಳು, ದೇವಸ್ಥಾನ ಮತ್ತು ಗುಡಿಗಳು. ಕುಕ್ಕೆಲಿಂಗ ದೇವಸ್ಥಾನದ ಉತ್ತರ ಭಾಗದಲ್ಲಿ ಕುಕ್ಕೆಲಿಂಗಗಳೆಂದು ಪ್ರಸಿದ್ಧವಾದ ಹಲವು ಲಿಂಗಗಳಿವೆ. ಈ ಲಿಂಗಗಳನ್ನು ಕುಕ್ಕೆಯಲ್ಲಿಟ್ಟು ಪೂಜಿಸುತ್ತಿದ್ದುದರಿಂದ ಕುಕ್ಕೆಲಿಂಗಗಳೆಂದು ಹೆಸರಾಯಿತು. ಇದನ್ನು ಈ ಗರ್ಭಗೃಹದ ಹಿಂಭಾಗದಲ್ಲಿ ಸ್ಥಾಪಿಸಿ ಪೂಜಾದಿಗಳನ್ನು ನಡೆಸುತ್ತಾರೆ. ಈ ಕುಕ್ಕೆಲಿಂಗಗಳಿಂದಲೇ ಈ ಪಟ್ಟಣಕ್ಕೆ ಕುಕ್ಕೆ ಪಟ್ಟಣವೆಂಬ ಹೆಸರು ಬಂದಿದೆ. ಈ ಕುಕ್ಕೆಲಿಂಗ ದೇವರುಗಳಿಗೆ ಪ್ರತಿ ವರ್ಷ ಮಕರ ಸಂಕ್ರಮಣದ ದಿನ ರಥೋತ್ಸವ ನಡೆಯುವುದು. ಭೈರವ ದೇವರು. ಸ್ಥಳ ಪುರಾಣದ ಪ್ರಕಾರ ಇದು ಕಪಾಲೇಶ್ವರನೆಂದು, ಇದನ್ನು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯೇ ಪ್ರತಿಷ್ಠೆ ಮಾಡಿದ್ದೆಂದು ಕಂಡುಬರುತ್ತದೆ. ಈಗ ಇದು ಒಳಪ್ರಾಕಾರದ ತೆಂಕು ಪಾರ್ಶ್ವದ ಗುಡಿಯಲ್ಲಿದೆ. ಉಮಾಮಹೇಶ್ವರ ದೇವರು. ಇದು ಪ್ರಕಾರದ ಈಶಾನ್ಯ ಭಾಗದಲ್ಲಿದೆ. ಜೊತೆಗೆ ಸೂರ್ಯ, ಅಂಬಿಕಾ, ವಿಷ್ಣು, ಗಣನಾಥ ವಿಗ್ರಹಗಳು. ಸೂರ್ಯ ಅಂಬಿಕಾ ವಿಗ್ರಹಗಳು ಬಹಳ ಪುರಾತನವಾಗಿದೆ. ಇವುಗಳು ನಾರದರಿಂದ ಸ್ಥಾಪಿತ ಎಂಬ ಐತಿಹ್ಯ. ಶಿವರಾತ್ರಿ, ರಥಸಪ್ತಮಿ, ನವರಾತ್ರಿಗಳಲ್ಲಿ ಈ ವಿಗ್ರಹಗಳಿಗೆ ವಿಶೇಷ ಉತ್ಸವಗಳು ನಡೆಯುತ್ತದೆ. ವೇದವ್ಯಾಸ ಸಂಪುಟ ನರಸಿಂಹ. ಇದು ಗರ್ಭಗೃಹದ ಆಗ್ನೇಯ ದಿಕ್ಕಿನಲ್ಲಿದೆ. ಈ ದೇವಸ್ಥಾನಕ್ಕೆ ಪೂರ್ವ ಭಾಗದಲ್ಲಿ ಮೊದಲು ಗಣಪತಿ ದೇವಸ್ಥಾನವಿತ್ತೆಂದು ಕೆಲವರು ಹೇಳುತ್ತಾರೆ. ಆದರೆ ಈಗ ಇದು ಒಳಮಂಟಪದಲ್ಲಿದೆ. ಪ್ರತಿವರ್ಷ ವೈಶಾಖ ಮಾಸದಂದು 3 ದಿನಗಳ ಕಾಲ ನರಸಿಂಹ ಜಯಂತಿಯನ್ನು ಬಹು ಸಂಭ್ರಮ ಸಡಗರಗಳಿಂದ ಆಚರಿಸುವರು. ವೇದವ್ಯಾಸ ಸಂಪುಟ ಮತ್ತು ಲಕ್ಷ್ಮೀ ನರಸಿಂಹ ವಿಗ್ರಹಗಳು ವೇದವ್ಯಾಸರಿಂದ ಮಧ್ವಾಚಾರ್ಯರಿಗೆ ಹಸ್ತಾಂತರಿಸಲ್ಪಟ್ಟವೆಂದು ತಿಳಿದುಬಂದಿದೆ. ಬಲ್ಲಾಳರಾಯ ವಿಗ್ರಹ. ಸುಬ್ರಹ್ಮಣ್ಯ ಕ್ಷೇತ್ರವು ಒಂದು ಕಾಲದಲ್ಲಿ ಈ ಬಲ್ಲಾಳ ಅರಸರ ಆಳ್ವಿಕೆಯಲ್ಲಿತ್ತು. ಇದೇ ರಾಜಧಾನಿಯೂ ಆಗಿತ್ತು. ಅರಸರ ಮೂರ್ತಿಗಳನ್ನು ದೇವಾಲಯದ ಎದುರಿಗೆ ಪ್ರವೇಶದ್ವಾರದ ಬಳಿ ಬಲ್ಲಾಳರ ಆಳ್ವಿಕೆಯ ಸಮಯದಲ್ಲಿ ಸ್ಥಾಪಿಸಿರಬಹುದು. ವೇದವ್ಯಾಸ ಸಂಪುಟದ ವಿಗ್ರಹವು ಒಂದು ಭಗ್ನವಾಗಲಾರದ ಪ್ರತಿಮೆ ಎಂಬ ನಂಬಿಕೆ ಇತ್ತು. ಆದರೆ ಅವರ ಬಗ್ಗೆ ತಿಳಿಯಬೇಕೆಂಬ ಕುತೂಹಲದಿಂದ ಬಲ್ಲಾಳ ರಾಜನು ಆನೆ ಬಲದಿಂದ ಮುರಿಯಲು ಪ್ರಯತ್ನಪಟ್ಟನು. ಇದರ ಪರಿಣಾಮವಾಗಿ ಅವನ ಶರೀರದ ತುಂಬಾ ಉರಿಬಾಧೆ ಹರಡಲಾರಂಭಿಸಿತು. ಆಗ ಗಾಬರಿಯಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥಿಸಿದನು. ನಂತರ ಸುಬ್ರಹ್ಮಣ್ಯನು ರಾಜನ ಪ್ರತಿಮೆಯನ್ನು ಮುಖ್ಯ ದ್ವಾರದಲ್ಲಿಡುವಂತೆ ಆದೇಶಿಸಿದನು. ಸ್ಕಂದ ಷಷ್ಠಿಯ ದಿನ ಮೊದಲು ಬಲ್ಲಾಳರಸರಿಗೆ ಪೂಜೆ ಸಲ್ಲಿಸಿದ ನಂತರದೇ ಸುಬ್ರಹ್ಮಣ್ಯ ಸ್ವಾಮಿಯ ಮೂರ್ತಿಯನ್ನು ಹೊರಗೆ ತಂದು ಮೆರವಣಿಗೆ ಪ್ರಾರಂಭಗೊಳ್ಳುವುದು.
ಶೃಂಗೇರಿ ಮಠ. ಶೃಂಗೇರಿ ಮಠವು ದೇವಾಲಯದ ಹೊರ ಪ್ರಾಕಾರದ ಈಶಾನ್ಯ ದಿಕ್ಕಿನಲ್ಲಿ ಇರುವುದು. ಇಲ್ಲಿ ಪ್ರತಿಷ್ಠಾಪಿಸಿರುವುದು ಶ್ರೀ ಚಂದ್ರಮೌಳೇಶ್ವರ ದೇವರ ಮೂರ್ತಿ. ಈ ದೇವರಿಗೆ ಪಂಚಪರ್ವ ನಂದಾದೀಪ ಪೂಜೆ ಕ್ರಮಬದ್ಧವಾಗಿ ನಡೆಯುತ್ತದೆ. ಹೊಸಳಿಗಮ್ಮ ಮತ್ತು ಪುರುಷರಾಯರು. ಹೊರ ಪ್ರಾಕಾರದ ದಕ್ಷಿಣ ಭಾಗದಲ್ಲಿರುವ ಈ ದೈವಗಳು ಇಲ್ಲಿನ ಕ್ಷೇತ್ರದ ರಕ್ಷಕರೂ ಆಗಿದ್ದಾರೆ. ಈ ದೈವಗಳಿಗೆ ನಿತ್ಯ ಪೂಜೆ, ನಂದಾದೀಪ, ವಿಶೇಷ ದಿನಗಳಲ್ಲಿ ಮೈಮೇಲೆ ಆವೇಶ ಬರುವ ಪದ್ಧತಿ ಇದೆ. ಇಲ್ಲಿ ಕುಂಕುಮಾರ್ಚನೆ, ಮಂಗಳಾರತಿ, ಹಣ್ಣುಕಾಯಿ ನೈವೇದ್ಯಗಳು ನಡೆಯುತ್ತದೆ. ದರ್ಪಣ ತೀರ್ಥ ದೇವರ ಮಹಾದ್ವಾರದ ಎದುರಿಗೆ ದರ್ಪಣ ತೀರ್ಥವೆಂಬ ಚಿಕ್ಕ ಹೊಳೆಯು ಉತ್ತರದಿಂದ ದಕ್ಷಿಣಕ್ಕೆ ಹರಿಯುತ್ತದೆ. ಈ ನದಿಯು ಕುಮಾರಧಾರೆಗೆ ದೇವಸ್ಥಾನದಿಂದ 1.25 ಮೈಲು ದೂರದಲ್ಲಿ ಮತ್ಸ್ಯತೀರ್ಥವೆನ್ನುವ ಕಡೆ ಸಂಗಮವಾದ ಉಪನದಿಯಾಗಿದೆ. ಇದೇ ನದಿಯಲ್ಲಿ ಹಿಂದೊಮ್ಮೆ ಒಂದು ದರ್ಪಣವು, ಬೆಳ್ಳಿಯ ಅಕ್ಷಯ ಪಾತ್ರವು ಮೇಲಿನ ಪರ್ವತದಿಂದ ಪ್ರವಾಹದಲ್ಲಿ ಪ್ರವಹಿಸಿಕೊಂಡು ಬಂದವು. ಈ ವಿಷಯವು ದೇವಸ್ಥಾನದ ಅಧಿಕಾರಿಗಳಿಗೆ ಸ್ವಪ್ನದ ಮೂಲಕ ತಿಳಿದು ಬಂದಾಗ ಅವನ್ನು ತಂದು ದೇವರ ಗುಡಿಯಲ್ಲಿ ಇರಿಸಿದ್ದರು ಎಂಬ ಐತಿಹ್ಯವೂ ಇದೆ. ಪ್ರತಿನಿತ್ಯವೂ ಈ ಅಕ್ಷಯ ಪಾತ್ರೆಗೆ ಒಂದು ಕೊಪ್ಪರಿಗೆಯಲ್ಲಿ ನೈವೇದ್ಯವನ್ನು ಮಾಡಿ ಪೂಜಿಸಬೇಕು. ಅಲ್ಲದೆ ವಿಶೇಷ ದಿನಗಳಲ್ಲಿ ಜಾಸ್ತಿಯಾಗಿ ಮಾಡಲ್ಪಡುವ ನೈವೇದ್ಯವನ್ನೆಲ್ಲ ಈ ಅಕ್ಷಯ ಪಾತ್ರೆಗೆ ಸಮರ್ಪಿಸಬೇಕು. ಹೀಗೆ ಈ ನದಿಯಲ್ಲಿ ದರ್ಪಣವು ಬಂದ ಕಾರಣದಿಂದ ಈಗಲೂ ಈ ನದಿಯನ್ನು ದರ್ಪಣ ತೀರ್ಥವೆಂದು ಕರೆಯುವರು. Adi subramanya. Adi subramanya ದೇವಸ್ಥಾನಕ್ಕೆ ವಿಶೇಷ ಮಹತ್ವವಿದೆ. ಭಕ್ತರು ಈ ಕ್ಷೇತ್ರ ದರ್ಶನಕ್ಕೆ ಬಂದಾಗ ಆದಿ ಸುಬ್ರಹ್ಮಣ್ಯನ ದರ್ಶನ ಮಾಡದೇ ಹೋಗುವುದಿಲ್ಲ. ಇಲ್ಲಿ ಗರ್ಭಗೃಹದೊಳಗೆ ಹುತ್ತವು ಗೋಚರಿಸುತ್ತದೆ. ಇದಕ್ಕೆ ನಿತ್ಯ ಪೂಜೆ, ನಂದಾದೀಪ, ನೈವೇದ್ಯಾದಿಗಳು ನಡೆಯುತ್ತವೆ. ಸ್ಥಳ ಪುರಾಣದ ಪ್ರಕಾರ ಬ್ರಹ್ಮನಿಂದ ಪ್ರತಿಷ್ಠಿತವಾದ ಶಿವಲಿಂಗವು ಇಲ್ಲಿ ಇರುವುದಾಗಿಯೂ, ಬ್ರಹ್ಮನ ಪ್ರಾರ್ಥನೆಯಂತೆ ಶ್ರೀ ಷಣ್ಮುಖ ಸ್ವಾಮಿಯು ಇಲ್ಲಿಯೇ ತನ್ನ ಒಂದು ಅಂಶದಿಂದ ಇರುವನು. ಉತ್ತರಾದಿ ಮಠ. ದ್ವೈತ ಸಂಪ್ರದಾಯದ ಮಠವಾದ ಇಲ್ಲಿ ಆಂಜನೇಯ ಮುಖ್ಯ ಪ್ರಾಣದೇವರಾದ ಆಂಜನೇಯ ಮೂರ್ತಿಯು ಪ್ರತಿಷ್ಠಾಪಿಸಲ್ಪಟ್ಟಿದೆ. ಕಾಶಿಕಟ್ಟೆ. ದೇವಸ್ಥಾನದಿಂದ ಸುಮಾರು 2 ಫರ್ಲಾಂಗ್ ದೂರ ಹೋದರೆ ಕಾಶಿಕಟ್ಟೆ ಕಂಡುಬರುವುದು. ಇಲ್ಲಿ ಆಂಜನೇಯ ಹಾಗೂ ಗಣಪತಿ ದೇವರುಗಳು ಇದ್ದಾರೆ. ವಿಶೇಷ ಪೂಜಾ ಸಂದರ್ಭಗಳಲ್ಲಿ Subramanya Swamy ಯು ಅಣ್ಣನ ದರ್ಶನ ಹಾಗೂ ಆಶೀರ್ವಾದ ಪಡೆಯಲು ಇಲ್ಲಿಗೆ ಬರುವನು. ಇಲ್ಲಿ ಒಂದು ಬೃಹತ್ತಾದ ಅಶ್ವತ್ಥ ಕಟ್ಟೆಯೂ ಇದೆ. ಬಿಲದ್ವಾರ. ದೇವಸ್ಥಾನದಿಂದ ಕುಮಾರಧಾರೆಗೆ ಹೋಗುವಾಗ 4 ಫರ್ಲಾಂಗ್ ದೂರದ ಮಾರ್ಗದ ದಕ್ಷಿಣ ಪಕ್ಕದಲ್ಲಿ ಬಿಲದ್ವಾರವೆಂಬ ಪವಿತ್ರವಾದ ಸ್ಥಳವಿದೆ. ಪೂರ್ವದಲ್ಲಿ ಸರ್ಪರಾಜನಾದ ವಾಸುಕಿಯು ಗರುಡನ ಹಿಂಸೆಯನ್ನು ತಾಳಲಾರದೆ ಈ ಗುಹೆಗೆ ಬಂದು ಅವಿತುಕೊಂಡಿದ್ದನೆಂದು ಹೇಳುತ್ತಾರೆ.
ದಕ್ಷಿಣ ದಿಕ್ಕಿಗೆ ಇರುವ ದಾರಿಯಲ್ಲಿ ಸಾಗಿದರೆ ಗೋಗರ್ಭವೆಂಬ ಸ್ಥಳದಲ್ಲಿ ಪುಣ್ಯತೀರ್ಥವೂ ಸಿಗುತ್ತದೆ. ಭಕ್ತಾದಿಗಳು ಈ ಬಿಲದ್ವಾರವನ್ನು ಪ್ರವೇಶಿಸಿ ಗೋಗರ್ಭದಲ್ಲಿ ಬಂದು ತೀರ್ಥಪ್ರಾಶನ ಮಾಡುತ್ತಾರೆ. ಕುಮಾರಧಾರಾ ನದಿ ಕುಮಾರಧಾರಾ ತೀರ್ಥವು ನಮ್ಮ ಭರತ ವರ್ಷದ ಪವಿತ್ರ ತೀರ್ಥಗಳಲ್ಲಿ ಸರ್ವಶ್ರೇಷ್ಠವಾಗಿದೆ. ಈ ತೀರ್ಥವು ಷಣ್ಮುಖನಿಂದಲೇ ನಿರ್ಮಿಸಲ್ಪಟ್ಟಿರುವುದೆಂದು ತಿಳಿದುಬರುತ್ತದೆ. ಹಿಂದೆ ಷಣ್ಮುಖನು ತಾರಕಾದಿ ಅಸುರರನ್ನು ಸಂಹರಿಸಿದ ನಂತರ ತನ್ನ ಅಸ್ತ್ರದ ದಾರವನ್ನು ಈ ತೀರ್ಥದಲ್ಲಿ ತೊಳೆದದ್ದರಿಂದ ಈ ಹೆಸರು ಪ್ರಾಪ್ತವಾಯಿತೆಂಬ ಪುರಾಣವಿದೆ. ಕೃತಯುಗದಲ್ಲಿ ಇಂದ್ರದ್ಯುಮ್ನನೆಂಬ ರಾಜನು ಭೂಮಿಯ ಸಮಸ್ತ ಭಾಗದಲ್ಲಿ ಯಜ್ಞವನ್ನು ಮಾಡಿದಾಗ ಭೂದೇವಿಯು ಸಂತೃಪ್ತಳಾಗಿ ಭೂಗರ್ಭದಿಂದ ಉಕ್ಕಿ ಹರಿದ ಸಮಸ್ತ ತೀರ್ಥಗಳ ಸಾರವೇ ಈ ತೀರ್ಥವು. ಇದಕ್ಕೆ ಪೂರ್ವದಲ್ಲಿ ಮಹೀನದಿ ಎಂದೂ ತರುವಾಯ ಧಾರಾ ನದಿ ಎಂದೂ ಹೆಸರು ಬಂದಿತು. ಕುಮಾರಸ್ವಾಮಿಗೆ ಕುಮಾರ ಪರ್ವತದಲ್ಲಿ ಈ ತೀರ್ಥದಿಂದ ದೇವಸೇನಾಧಿಪತಿಯಾಗಿ ಪಟ್ಟಾಭಿಷೇಕವಾದ ಮೇಲೆ ಕುಮಾರಧಾರಾ ನದಿ ಎಂದು ಪ್ರಸಿದ್ಧಿಯಾಯಿತು. ಈ ತೀರ್ಥದಲ್ಲಿ ಸ್ನಾನ ಮಾಡುವವರಿಗೆ ಸಮಸ್ತ ಚರ್ಮವ್ಯಾಧಿಗಳು ಪರಿಹಾರವಾಗುತ್ತವೆ ಎಂದು ಇದರ ಮಹಾತ್ಮೆಯ ವರ್ಣನೆಯಲ್ಲಿದೆ ಹಾಗೂ ಇಂದಿಗೂ ಇದು ಸತ್ಯಕ್ಕೆ ಸಾಕ್ಷಿಯಾಗಿದೆ. ಕುಮಾರ ಪರ್ವತ ಪಶ್ಚಿಮ ಘಟ್ಟದ ಶಿಖರ. ಶೇಷ ಪರ್ವತ, ಸಿದ್ಧ ಪರ್ವತ, ಕುಮಾರ ಪರ್ವತ ಎಂಬ ಮೂರು ಶೃಂಗಗಳು. ಶೇಷ ಪರ್ವತ ಇದು ಏಳು ಹೆಡೆಯ ಸರ್ಪಾಕಾರದಲ್ಲಿರುವುದರಿಂದ ಇದಕ್ಕೆ ಶೇಷ ಪರ್ವತವೆಂದು ಹೆಸರಾಯಿತು. ಅಗ್ರಹಾರ ಸೋಮನಾಥ ಪಂಚಮಿ ತೀರ್ಥ. ಕುಮಾರಧಾರಾ ತೀರದ ಸೋಮನಾಥ ದೇವಾಲಯ, ಯತಿಗಳ ವೃಂದಾವನಗಳು ಮನೋಹರ ದೃಶ್ಯವಾಗಿದೆ. ರುದ್ರಪಾದ ದರ್ಪಣ ತೀರ್ಥದ ಪಕ್ಕದ ರುದ್ರಪಾದ ಎಂಬ ಸ್ಥಳದಲ್ಲಿ ಶಿಲೆಯ ಮೇಲೆ ರುದ್ರಪಾದಗಳನ್ನು ಬಿಡಿಸಿರುವುದನ್ನು ಕಾಣಬಹುದು. ಇಲ್ಲಿ ಹಳೆಯ ಗರ್ಭಗೃಹದ ಅವಶೇಷಗಳು ಕಂಡುಬರುತ್ತವೆ. ವಿಶೇಷ ಸೇವೆಗಳು ಮತ್ತು ಜಾತ್ರಾ ವೈಭವ. ಮೂಲ ಮೃತ್ತಿಕಾ ಪ್ರಸಾದ್. ಇದು ನಾಗರೂಪದ ಸುಬ್ರಹ್ಮಣ್ಯ ನೆಲೆಸಿರುವ ಹುತ್ತದ ಪವಿತ್ರವಾದ ಮಣ್ಣು. ನಾಗಪ್ರತಿಷ್ಠೆ. ನಾಗದೋಷ ನಿವಾರಣೆಗಾಗಿ ಮತ್ತು ಸಂತತಿಗೋಸ್ಕರ ಇದನ್ನು ಮಾಡಲಾಗುತ್ತದೆ. ಅನ್ನ ಸಂತರ್ಪಣೆ. ಪ್ರತಿದಿನ ಸಾವಿರಾರು ಭಕ್ತರಿಗೆ ಅನ್ನದಾನ. ಚಂಪಾಷಷ್ಠಿಯ ಮಹಾ ಅನ್ನದಾನ ಕ್ಷೇತ್ರದ ವೈಶಿಷ್ಟ್ಯ. ಸರ್ಪ ಸಂಸ್ಕಾರ ಅಥವಾ ಸರ್ಪಶಾಂತಿ. ಈ ಸೇವೆಯನ್ನು ಸರ್ಪಹತ್ಯೆ, ಸರ್ಪದೋಷ, ವಿವಾಹ, ಸಂತಾನ, ಉದ್ಯೋಗ, ಲಕ್ಷ್ಮೀ ಪ್ರಾಪ್ತಿ, ದೋಷ ನಿವಾರಣೆಗಾಗಿ ಮಾಡಲಾಗುತ್ತದೆ. ಶ್ರೀ ಕ್ಷೇತ್ರದ ಇತರ ಉತ್ಸವಗಳು: ಪಲ್ಲಕ್ಕಿ ಉತ್ಸವ, ಭಂಡಿ ಉತ್ಸವ, ಹೂವಿನ ತೇರು, ಪಂಚಮಿ ರಥ, ಚಂಪಾಷಷ್ಠಿ ಜಾತ್ರೆ.
ಆಶ್ಲೇಷ ಪೂಜೆ, ಅಷ್ಟಕುಲ ನಾಗರಾದ ಶೇಷ, ತಕ್ಷಕ, ಅನಂತ, ವಾಸುಕಿ, ಶಂಖಪಾಲ, ಮಹಾಪದ್ಮ, ಕಂಬಲ ಮತ್ತು ಕಾರ್ಕೋಟಕರಿಗೆ ಆರಾಧನೆ. ನಾಗದೋಷ, ಬ್ರಹ್ಮಶಾಪ, ಕುಲದ ದೋಷಗಳು, ಮನೋ ಆರ್ಥಿಕ ಸಂಕಟಗಳಿಗೆ ಪರಿಹಾರವಾಗಿ ಬಲಿ ಪೂಜೆ. brahma ratha ದ ಭವ್ಯೋತ್ಸವ, ಗರುಡನ ದಿವ್ಯ ದರ್ಶನ, ಪುಷ್ಪವೃಷ್ಟಿ, ಜನಸಾಗರ. ಕುಕ್ಕೆಲಿಂಗರ ವಂಶದವರು ಕಾಡಿನಿಂದ ತಂದ ಬೆತ್ತಗಳ ರಥ, ವಾಸ್ತುಶಿಲ್ಪ, ಭಕ್ತಿ, ಐತಿಹ್ಯಗಳ ಮೇರು. ಈ ರೀತಿಯಾಗಿ ಮುಂಜಾನೆಯಿಂದ ಮುಸ್ಸಂಜೆಯವರೆಗೆ, ತೀರ್ಥದಿಂದ ಪರ್ವತದವರೆಗೆ, ನಿತ್ಯ ಸೇವೆಯಿಂದ ಜಾತ್ರಾ ವೈಭವದವರೆಗೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಪ್ರತಿಯೊಂದು ಕ್ಷಣವೂ ಕಥೆಯೇ. ಓಂ ಸುಬ್ರಹ್ಮಣ್ಯಾಯ ನಮಃ ಎನ್ನುವ ಜಪದೊಳಗೆ, ನಾಗ ನಾದ, ನದಿ ನಾದ ಸ್ವರಗಳೊಳಗೆ ಭಕ್ತನ ಮನಸ್ಸಿಗೆ ದಾರಿ ತೋರಿಸುವ ಜೀವಂತ ಪುರಾಣ. ಜೀವನದಲ್ಲಿ ಒಮ್ಮೆಯಾದರೂ ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗೋಣ. ಧನ್ಯವಾದಗಳು. ಈ ಕಥೆ ನಿಮಗೆ ಇಷ್ಟವಾದರೆ Katha jnana channel ಅನ್ನು ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.